ಹಾಯ್, ಹಲೋ, ನಮಸ್ಕಾರ. ನಾನು SHREYA Bangera. ಸುಮ್ಮನೆ ಸ್ವಲ್ಪ ಸ್ವಲ್ಪ ಒಂದು ಕ್ಯಾಶುವಲ್ ಆಗಿ ಮಾತಾಡೋಣ ಅಂತ ಸುಮ್ಮನೆ ಹಾಗೆ ನನ್ನ ತಲೆಯಲ್ಲಿ ಕೆಲವೊಂದು ವಿಚಾರಗಳು ಓಡ್ತಾಯಿತ್ತು, ಹಾಗೆ ಮಾತನಾಡೋದಕ್ಕೆ ಅಂತ ಹೇಳಿ ನಿಮ್ಮ ಮುಂದೆ ಬಂದಿರುವಂತಹದ್ದು. ಏನು ಅಂತ ಹೇಳಿದ್ರೆ, ಸಾಮಾಜಿಕ ಜಾಲತಾಣ ಅಥವಾ ಸೋಷಿಯಲ್ ಮೀಡಿಯಾ ಅಥವಾ ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಇನ್ನಿತರ ಒಂದು ಜಾಲತಾಣಗಳಾಗಿರ್ಬೋದು, ಎಷ್ಟರ ಮಟ್ಟಿಗೆ ನಮ್ಮನ್ನು ಆವರಿಸ್ಕೊಂಡಿದೆ ಅನ್ನುವಂಥದ್ದು ಪ್ರತಿಯೊಂದು ಮನೆ ಮನೆಯಲ್ಲೂ, ಈಗ ನನ್ನ ಇನ್ಕ್ಲೂಡ್ ಮೀ ಆಲ್ಸೋ, ನನ್ನನ್ನು ಸೇರಿಸಿ ಯೂಟ್ಯೂಬರ್ಸ್ಗಳು ಉದ್ಭವ ಆಗ್ತಾ ಇದ್ದಾರೆ ಕೂಡ. ಸೊ ಆ ಯೂಟ್ಯೂಬರ್ಸ್ ಎಲ್ಲೆಲ್ಲಿ ಯಾವ ಯಾವ ಮನೆಯಲ್ಲಿ ಇದ್ದಾರೋ ಆ ಮನೆಯಲ್ಲಿ ಎಲ್ಲ ವಿಚಾರಗಳನ್ನು ಎಷ್ಟು ಆಲೋಚನೆ ಮಾಡಿಕೊಂಡು ಮಾತನಾಡಬೇಕು ಅನ್ನುವಂಥದ್ದು. ಪ್ರತಿಯೊಂದು ವಿಚಾರಗಳನ್ನು ನಾವೇನು ಮಾಡ್ತಿದ್ದೀವಿ ಅಂತ ಹೇಳಿದರೆ, ಸಾಮಾಜಿಕ ಜಾಲತಾಣದಲ್ಲಿ ನಾವು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಹೇಳ್ಕೊಳ್ತೀವಿ. ಅದು ವೈಯಕ್ತಿಕ ವಿಚಾರಗಳಾಗಿರ್ಬೋದು, ಕೆಲವೊಂದು ಏನು ಕ್ರೋಢೀಕರಿಸಿರುವಂತಹ ವಿಚಾರಗಳಾಗಿರಬಹುದು, ಹೇಳಬಾರ್ದಂತ ಆದಂತಹ ವಿಚಾರಗಳಾಗಿರಬಹುದು, ಅಥವಾ ಕೆಲವೊಂದು ಸಣ್ಣ ಪುಟ್ಟ ಮನೆಯಲ್ಲಿ ನಡೆಯುವಂತಹ ಜಗಳಗಳಾಗಿರಬಹುದು. ಕ್ಷಣ ಕ್ಷಣದ ಮಾಹಿತಿಯನ್ನು ನಾವೇನು ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ಜಗಜ್ಜಾಹಿರಗೊಳಿಸ್ತಾ ಇರುವಂಥದ್ದು ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾನೇ ಇದ್ದೀವಿ. ಸೊ ಆಲ್ಮೋಸ್ಟ್ ಹಿಂದಿನ ಕಾಲದಿಂದಲೂ ಕೂಡ ನಮಗೆ ಗೊತ್ತಿರೋದೆ, ಕಂಡವರ ಮನೆಯ ವಿಚಾರ ಅಂತ ಹೇಳಿದರೆ ಎಲ್ಲರ ಕಿವಿ ನೆಟ್ಟಗಾಗುವಂತಹ ಒಂದು ವಿಷಯವೇ ಸರಿ. ಹಾಗಾಗಿ ಹೆಂಗಾಗಿದೆ ಅಂತ ಹೇಳಿದರೆ, ವಿಭಿನ್ನವಾದ ಒಂದು ಕಥಾ ಹಂದರವನ್ನೇ ಒಳಗೊಂಡಂತಹ ಒಂದು ಫುಲ್ ಸ್ಟೋರಿನೇ ನಮಗೆ ಗೊತ್ತಾಗುತ್ತೆ. ಅದು ಒಂದು ಚಾನಲ್ ಮುಖೇನ ಅಲ್ಲ, ನಮಗೆ ಯಾವ ಯಾವುದೆಲ್ಲ ಚಾನಲ್ಗಳು ಬೇಕು ಅನಿಸುತ್ತೋ ಅಥವಾ ಸ್ಕ್ರೋಲ್ ಮಾಡುವಾಗ ಯಾವ ವಿಚಾರಗಳು ನಮಗೆ ನೋಡಬೇಕು ಅನಿಸುತ್ತೋ, ಸೊ ಅವೆಲ್ಲವೂ ಕೂಡ ವಿಭಿನ್ನವಾದಂತಹ ಒಂದು ಕಥಾಹಂದರಗಳನ್ನೇ ಒಳಗೊಂಡಿರೋದ್ರಿಂದ, ಸೊ ಜಡೆ ಜಡೆ ಜಗಳಗಳಾಗಿರಬಹುದು, ಮನೆ ಮನೆ ಕತೆಗಳಾಗಿರಬಹುದು, ದಿನನಿತ್ಯದ ಚಟುವಟಿಕೆಗಳಾಗಿರಬಹುದು, ಅಥವಾ ಏನು ಬೇರೆಯವರ ವಿಚಾರದ ಬಗ್ಗೆ ಇಂಡೈರೆಕ್ಟಾಗಿ ಮಾತನಾಡುವಂತಹದ್ದು, ಬೈಯುವಂತಹದ್ದು, ಇವೆಲ್ಲ ಒಂದು ವಿಭಿನ್ನವಾದ ಕಥಾಹಂದರವನ್ನು ಒಳಗೊಂಡಿರೋದ್ರಿಂದ ನಮಗೆ ಫುಲ್ ಪ್ಯಾಕೇಜೇ ಸಿಕ್ಬಿಡುತ್ತೆ ಈ ಒಂದು ಕೆಲವೊಂದು ಚಾನಲ್ಗಳಿಂದ. ಇನ್ನೇನು ನಮಗೆ ಈಗ ಹೋಗಿ ಮನೇಲಿ ಬೇಜಾರಾಗಿದೆ ಅಥವಾ ಇನ್ನೊಂದು ಕೆಲವೊಂದು ಇನ್ಸಿಡೆಂಟ್ಗಳಾಗಿದೆ, ಆಕಸ್ಮಿಕವಾದಂತಹ ಕೆಲವೊಂದು ವಿಚಾರಗಳು ನಡೆದಿದೆ ಆ ಮನೆಯಲ್ಲಿ, ಅಥವಾ ಏನೋ ಒಂದು ಅಲ್ಲಿ ಆ ಮನೆಯಲ್ಲಿ ನಡೆದಿದ್ದರೆ ನಾವು ಹೋಗಿ ನೋಡಬೇಕು ಅಂತಿಲ್ಲ, ಸ್ಟೇಟಸ್ ಮುಖೇನ ನೋಡ್ಬೋದು, ವಾಟ್ಸಪ್ ಸ್ಟೇಟಸ್ ಮುಖೇನ ನಮಗೆ ಬೇಜಾರಾಗಿದೆಯಾ, ಯಾಕೆ ಬೇಜಾರಾಗಿದೆ ಅದು ಅವರ ಬಾಯಿಂದ ಕೇಳಬೇಕು ಅಂತಿಲ್ಲ, ನಮಗೆ ಫೋನ್ ಮಾಡಿ ಕೇಳುವಂತಹ ಒಂದು ಧೈರ್ಯ ಬರೋದಿಲ್ಲ. ಯಾಕೆಂತ ಹೇಳಿದರೆ ನಾವೇ ಏನು ಮಾಡ್ತೀವಿ ಅಂತ ಹೇಳಿದರೆ ಆ ಸ್ಟೇಟಸನ್ನು ಓದ್ಕೊಂಡು ವಾಟ್ಸಪ್ ಸ್ಟೇಟಸ್ ಆಗಿರ್ಬೋದು, ಅಥವಾ ಮಾತಿನ ಒಳಾರ್ಥಗಳನ್ನು ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ನಮ್ಮದೇ ಆದಂತಹ ರೀತಿಯಲ್ಲಿ ಇಮ್ಯಾಜಿನ್ ಮಾಡ್ಕೊಳ್ತೀವಿ. ಓ, ಇದು ನಡೆದಿರಬೇಕು ಅವ್ರ ಮನೆಯಲ್ಲಿ, ಇದೇ ರೀತಿ ನಡೆದಿರ್ಬೋದು ಅನ್ನುವಂಥದ್ದನ್ನ ಇಮ್ಯಾಜಿನ್ ಮಾಡಿಕೊಂಡು ನಾವೇ ಒಂದು ಏನು ಆ ವಿಚಾರಗಳನ್ನು ನಮ್ಮದೇ ಆದಂತಹ ರೀತಿಯಲ್ಲಿ ಆಲೋಚನೆಗಳನ್ನು ಮಾಡ್ಕೊಳ್ತಾ ಹೋಗ್ತೀವಿ, ಥಿಂಕ್ ಮಾಡ್ತೀವಿ. ಹೌದು, ನಾವು ಈಗ ಕೆಲವೊಂದು ಒಬ್ಬರನ್ನು ಇನ್ಸ್ಪೈರ್ ಆಗಿ ತಗೊಳ್ಬೇಕು. ಎಲ್ಲರೂ ಕೂಡ ನನ್ನ ಪರ್ಸ್ನಲ್ ಒಪಿನಿಯನ್ ಏನು ಅಂತ ಹೇಳಿದ್ರೆ, ಎಲ್ಲ ನಾವು ಆ್ಯಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕಾಗಲ್ಲ. ಕೆಲವೊಂದು ವಿಚಾರಗಳನ್ನು ಅಥವಾ ಕೆಲವೊಬ್ಬರನ್ನು ನಾವು ಇನ್ಸ್ಪೈರ್ ಆಗಿ ತಗೊಳ್ಬೇಕು. ಇನ್ಸ್ಪೈರ್ ಅನ್ನೋ ಒಂದು ಮಾದರಿಯಾಗಿ ಇರಬೇಕು, ನಾವು ಕೂಡ ಅವರು ಹಾಗೆ ಇರಬೇಕು ಅನ್ನುವಂತಹ ರೀತಿಯಲ್ಲಿ ಆ ಒಂದು ವ್ಯಕ್ತಿಯನ್ನು ಇಷ್ಟಪಡಬೇಕು, ವಿಚಾರಗಳನ್ನು ಇಷ್ಟಪಡಬೇಕು. ಕೆಲವೊಬ್ಬರು ಹೌದು ಇದ್ದಾರೆ, ಆರೋಗ್ಯದ ಮಾಹಿತಿಗಳನ್ನು ಕೊಡುವಂತಹವರಿದ್ದಾರೆ. ಕೆಲವರು ಜೀವನ ಆ ಶೈಲಿಯ ಮುಖೇನ ನಮಗೆ ಇನ್ಸ್ಪೈರ್ ಆಗುವಂತಹವರು ಇದ್ದಾರೆ. ಕೆಲವೊಬ್ಬರು ಉಪಯುಕ್ತವಾದಂತಹ ಸಲಹೆಗಳನ್ನು ನೀಡುವಂಥವರಿದ್ದಾರೆ. ನಮ್ಮ ಒಂದು ಡೌಟ್ಸ್ಗಳೇನಿದೆ ಅವುಗಳನ್ನು ಕ್ಲಿಯರ್ ಮಾಡುವಂತಹ ಒಂದು ಚಾನಲ್ಗಳು ಕೂಡ ಇದ್ದಾರೆ. ಅಂತಹ ಚಾನಲ್ಗಳನ್ನು ನೋಡಿದರೆ ಖಂಡಿತವಾಗ್ಲೂ ನಮಗೆ ಒಳ್ಳೊಳ್ಳೆ ಮಾಹಿತಿಗಳು ಸಿಗುತ್ತೆ, ಒಂದು ನಾಲೆಜ್ ಅನ್ನುವಂಥದ್ದು ಗೇಯ್ನ್ ಆಗೋದಕ್ಕೆ ಸಾಧ್ಯ ಆಗುತ್ತೆ ನಮಗೆ. ಇನ್ಸ್ಪೈರ್ ಆಗಿ ತಗೊಳ್ಬಹುದು. ಯಾಕೆಂತ ಹೇಳಿದರೆ, ನಾನು ಹೇಳಿದೆ ನಿಮಗೆ ಮೊದಲೇ, ಚಾನಲ್ ಅಂತ ಹೇಳುವಾಗ ಈ ಇದು ಜೀವನದಲ್ಲಿ ನಾವು ಕೆಲವೊಂದನ್ನು ಅಪ್ಲೈ ಮಾಡುವ, ಒಳ್ಳೆತನವನ್ನು ಅಪ್ಲೈ ಮಾಡೋ ಹಾಗೆ ಇರಬೇಕೇ ವಿನಃ ಕೆಟ್ಟದನ್ನು ನಾವು ಜೀವನದಲ್ಲಿ ಅನ್ವಯ ಮಾಡಿಕೊಳ್ಳುವ ಹಾಗೆ ಇರಬಾರ್ದು ಅಂತ ನನ್ನ ಅನಿಸಿಕೆ. ನಾನು ಆಲ್ಮೋಸ್ಟ್ ತುಂಬಾ ಚಾನಲ್ ನೋಡ್ತೀನಿ. ಕೆಲವೊಂದು ನಾನು ಸವಿತಾ ಸವಿ ಅಂತ ಅವ್ರದ್ದೊಂದು ಚಾನಲ್ನ ಫಾಲೋ ಮಾಡ್ತೀನಿ. ತುಂಬ ಸ್ಟ್ರಗಲ್ ಮಾಡ್ತಾರೆ ಲೈಫಲ್ಲಿ. ಸೊ ಸ್ವಾಭಿಮಾನಿ ಲೇಡಿ ಕೂಡ ಹೌದು ಅವರು. ಯಾರಿಗೂ ಕೂಡ ಹೊರೆಯಾಗಿ ಬದುಕೋದಕ್ಕೆ ಇಷ್ಟಪಡಲ್ಲ. ಯಾಕೆಂದರೆ ಅವರು ಒಂಥರ ಹುಟ್ಟಿದಾಗ ಹ್ಯಾಂಡಿಕ್ಯಾಪ್ಟ್ ಅಲ್ಲ, ಆ ನಂತರ ಅವರಿಗೆ ಆಕ್ಸಿಡೆಂಟ್ ಆದಮೇಲೆ ಅವರು ಒಂದು ಸ್ವಲ್ಪ ಬ್ಯಾಲೆನ್ಸ್ ಕಳ್ಕೊಂಡಿರುವಂತಹ ಒಂದು ವ್ಯಕ್ತಿಯವರು. ಸೊ ಅವರ ಜೀವನ ಶೈಲಿಯನ್ನು ನೋಡುವಾಗ ಎಷ್ಟೊಂದು ಸ್ಟ್ರಗಲ್ಗಳನ್ನ ನಡೆಸ್ತಾರೆ ಅನ್ನುವಂಥದ್ದು, ಅಂತಹ ಒಂದು ಉದಾಹರಣೆಗಳನ್ನು ನಾವು ನೋಡ್ತೀವಿ. ಸೊ ಆ ಥರ ಒಂದು ಜೀವನವನ್ನು ಅನುಭವ ಪಡ್ಕೊಳ್ಳೋರಿದ್ದಾರಲ್ಲ, ಸೊ ಅಂತಹ ಚಾನಲನ್ನು ನೋಡುವಾಗ ಸಪೋಸ್ ನಮಗೆ ಇನ್ಸ್ಪೈರ್ ಆಗುತ್ತೆ, ಛೇ ನಮ್ಮದು ಕಷ್ಟ ಏನಿದೆ, ನಾವು ಪಡುವಂತಹ ಸ್ಟ್ರಗಲ್ ಏನಿದೆ ಏನೂ ಅಲ್ಲ, ಸಾಸಿವೆ ಕಾಳಷ್ಟು ಇಲ್ಲ ಅನ್ನುವಂಥದ್ದು ನಮ್ಗೆ ಬಂದ್ಬಿಡುತ್ತೆ. ಅದು ಆ ಥರ ಇನ್ಸ್ಪೈರ್ ಆಗಬೇಕು. ಆ ಥರ ಮಾದರಿ ಇರುವಂತಹ ವ್ಯಕ್ತಿತ್ವಗಳನ್ನು ನಾವು ಫಾಲೋ ಮಾಡಬೇಕು, ಅನ್ವಯ ಮಾಡ್ಕೊಳ್ಬೇಕು ನಮ್ಮ ಲೈಫಲ್ಲಿ. ನಾವು ಕೂಡ ಸ್ಟ್ರಗಲ್ ನಮ್ಮದು ಕಷ್ಟ ಕಷ್ಟನೇ ಅಲ್ಲ ಅನ್ನುವ ರೀತಿಯಲ್ಲಿ ಬದುಕೋದಿಕ್ಕೆ.
ಒಂದು ಥಿಂಗ್ ಏನು ಗೊತ್ತಾ, ಯೂಟ್ಯೂಬ್ ಮಾಡೋದು ಅಥವಾ ಸೋಷಿಯಲ್ ಮೀಡಿಯಾದಿಂದ ಅನೇಕ ಪ್ರಯೋಜನಗಳನ್ನು ಕೂಡ ನಾವು ಪಡ್ಕೊಳ್ತಾ ಇದ್ದೀವಿ. ಎಷ್ಟೋ ಒಂದು ಪ್ರತಿಭೆಯ ಅನಾವರಣ ಆಗ್ತಾ ಇದೆ. ಎಷ್ಟೋ ಒಂದು ಮಹಿಳಾ ಮಣಿಗಳೇನಿದ್ದಾರೆ ತಮ್ಮ ಬದುಕನ್ನು ಕಟ್ಕೊಳ್ಳೋದಕ್ಕೆ ಕೂಡ ಸಾಧ್ಯ ಆಗ್ತಾ ಇದೆ. ತಮಗಾದಂತಹ ಅನ್ಯಾಯವನ್ನು ಪ್ರತಿಭಟಿಸಿ, ಶೋಷಣೆಯನ್ನು ಎದುರಿಸಿ ನಾಲ್ಕು ಜನರಿಗೆ ತಿಳಿಸ್ಕೊಡುವಂತಹ ಪ್ರಯತ್ನ ಕೂಡ ಆಗ್ತಾ ಇದೆ. ಯಾವುದಕ್ಕೂ ಭಯ ಇಲ್ಲ, ಧೈರ್ಯ ಹೆಚ್ಚಾಗ್ತಾ ಇದೆ. ಮಹಿಳಾ ಮಣಿಗಳು, ನಾರಿ ಮಣಿಗಳು ಏನಿರ್ತೀವಿ ನಾವುಗಳು, ಸೊ ಧೈರ್ಯ ಕೂಡ, ಸ್ಥೈರ್ಯ ಕೂಡ ಹೆಚ್ಚಾಗ್ತಾ ಇದೆ. ಹಾಗೆಯೇ ನಮ್ಮಲ್ಲಿ ಇರುವಂತಹ ಅನೇಕ ಪ್ರತಿಭೆಗಳಿದ್ದೇ ಇರುತ್ತೆ. ಒಬ್ಬ ಮನುಷ್ಯ ಅಂತ ಹೇಳುವಾಗ ಪ್ರತಿಭೆಗಳಿದ್ದೇ ಇರುತ್ತೆ, ಆದರೆ ಅದಕ್ಕೆ ವೇದಿಕೆ ಅನ್ನುವಂಥದ್ದು ಸಿಕ್ಕಿರೋದಿಲ್ಲ, ಅದನ್ನು ಏನು ಪ್ರಚುರಪಡಿಸುವಂತಹ ಅವಕಾಶ ಸಿಕ್ಕಿರೋದಿಲ್ಲ. ಸೊ ಆ ಒಂದು ಅವಕಾಶ ಯೂಟ್ಯೂಬ್ನಿಂದ ಸಿಕ್ಕಿರುವಂತಹದ್ದು. ಹಾಗಂತ ಹೇಳಿ ಆ ಅವಕಾಶವನ್ನು ನಾವು ಒಳ್ಳೆ ರೀತಿಯಲ್ಲಿ ಸದುಪಯೋಗವನ್ನು ಪಡಿಸ್ಕೊಂಡ್ರೆ ಅಫ್ಕೋರ್ಸ್ ನಮ್ಮ ಒಂದು ಬದುಕು ಏನಿದೆ ಅದು ಕತ್ತಲೆಯಲ್ಲಿದ್ದಂತಹ ಬದುಕು ಒಂದಿಷ್ಟು ಬೆಳಕನ್ನು ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಆದಷ್ಟು ವೈಯಕ್ತಿಕವಾದಂತಹ ಜೀವನದ ಒಂದು ಗಾಥೆಗಳನ್ನು ಹೇಳ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ನಮ್ಮ ಒಂದು ಪ್ರತಿಭೆಗಳೇನಿರುತ್ತೆ, ಕೆಲವೊಂದು ಆಸಕ್ತಿಯುತವಾದಂತಹ ಪ್ರತಿಭೆಗಳೇನಿರುತ್ತೆ, ಅದನ್ನು ಒಂದು ಆದಷ್ಟು ನಾವು ಪ್ರಯತ್ನದ ಮುಖೇನ ಅದನ್ನು ಸಾಧಿಸುವತ್ತ ನಮ್ಮ ಚಿತ್ತವನ್ನು ಇಟ್ಕೊಂಡು ಮುಂದೆ ಸಾಗ್ತಾ ಹೋಗಬೇಕು. ಸೊ ಇದು ನನ್ನ ವೈಯಕ್ತಿಕ ಅಭಿಪ್ರಾಯವಷ್ಟೇ ನಾನು ಹಂಚಿಕೊಂಡಿರುವಂತಹದ್ದು. ಜೈ ಶ್ರೀರಾಮ್. ಧನ್ಯವಾದಗಳೊಂದಿಗೆ ನಾನು SHREYA.